Good morning friends, welcome to Prakruthi Halli Vlogs. ಇವತ್ತಿನ ಸ್ಪೆಷಲ್ ತಿಂಡಿ ಏನಂತ ಹೇಳಿದ್ರೆ, ಅಮ್ಮ ಇವತ್ತು ಬಟಾಣಿ ಅವಲಕ್ಕಿ ಮಾಡಿದ್ದಾರೆ. ನೋಡಿ, ಬಟಾಣಿಯನ್ನು ಚೆನ್ನಾಗಿ ಸರಿಯಾಗಿ ಬೇಯಿಸಬೇಕು. ನೋಡಿ, ಕರೆಕ್ಟಾಗಿ ಬೆಂದಿದೆ ಬಟಾಣಿ. ಈ ಥರ ಬೇಯಬೇಕು. ಹಾಗೆಯೇ ಅದಕ್ಕೊಂದು ಅವಲಕ್ಕಿ ಹಾಕಿ ಒಗ್ಗರಣೆ ಕೊಟ್ಟಿದ್ದು ಚೆನ್ನಾಗಾಗುತ್ತೆ. ಇದೇ ರೀತಿ ಹೆಸರು ಅವಲಕ್ಕಿ ಸಹ ಮಾಡ್ತಾರೆ. ಇವತ್ತು ನಮ್ಮನೇಲಿ ಮಾಡಿದ್ದು ಬಟಾಣಿ ಅವಲಕ್ಕಿ. ಸೊ ಅದ್ರ ಜೊತೆಗೆ ಸ್ವಲ್ಪ ಟೀ ಇಟ್ಕೊಂಡಿದ್ದೇನೆ. ಈಗ ತಿಂಡಿ ತಿನ್ನಬೇಕು. ತಿಂಡಿ ತಿಂದು ಮತ್ತೆ ಸಿಗ್ತೇನೆ. ನೋಡಿ ಫ್ರೆಂಡ್ಸ್, ಇವತ್ತು ಮಾರ್ಕೆಟಿಂದ ಟೊಮೆಟೊ ತೊಗೊಂಬಂದಿದ್ದಾರೆ. ಟೊಮೆಟೊ ಕೆ ಜಿಗೆ ತುಂಬ ಕಮ್ಮಿ ಇದೆ ಈಗ. ನಾಲ್ಕು ಕೆ ಜಿಗೆ ನೂರು ರೂಪಾಯಿ. ಸೊ ನಾಲ್ಕು ಕೆ ಜಿಗೆ ನೂರು ರೂಪಾಯಿ ಕೊಟ್ಟು ಟೊಮೆಟೊ ಹಣ್ಣು ತೊಗೊಂಬಂದಿದ್ದಾರೆ. ಸೊ ಮೊದಲೆಲ್ಲ ಒಂದು ಒಂದು ಟೈಮಲ್ಲಿ ತುಂಬ ಕಾಸ್ಟ್ಲಿ ಆಗಿತ್ತು ಟೊಮೆಟೊ, ಆದರೆ ಈಗ ತುಂಬ ಅಗ್ಗ ಆಗಿದೆ. ನೋಡಿ, ನಾಲ್ಕು ಕೆ ಜಿಗೆ ನೂರು ರೂಪಾಯಿ. ನಾವೇ ಟೊಮೆಟೊನ ತೊಗೊಂಬಂದು ನಾಲ್ಕು ಕೆ ಜಿ ತೊಗೊಂಬಂದಿದ್ದೇವೆ. ಈ ಥರ ಒಂದು ಬುಟ್ಟಿಯಲ್ಲಿ ಹಾಕಿಟ್ಟಿದೆ ನೋಡಿ, ಚೆನ್ನಾಗಿದೆ ಬುಟ್ಟಿ. ಸೇಮ್ ಹಣ್ಣಿನ ಬುಟ್ಟಿ, ಹಣ್ಣಿನ ಹಾಗೇನೇ ಇದೆ ನೋಡಿ. ಸೊ ಹಣ್ಣಿನ ತೊಟ್ಟೆಲ್ಲ ಇದ್ದಾಗ ಉಂಟು ನೋಡಿ,
ನಾವು ಫ್ರಿಜ್ಜಲ್ಲಿ ಟೊಮೆಟೊ ಹಣ್ಣನ್ನು ಇಡುವುದಿಲ್ಲ, ಅದೇ ಅದು ಇಡಬಾರ್ದಂತೆ, ವಿಷ ಆಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಇದರೊಳಗೆ ಇಡುವುದು. ನೋಡಿ, ಈ ಟೊಮೆಟೊ ಹಣ್ಣು ಒಳ್ಳೆಯದು, ಇದಕ್ಕಿಂತ ಸ್ವಲ್ಪ ದೊಡ್ಡದು ಬರುತ್ತೆ, ಅದು ಹೆಚ್ಚಾಗಿ ಹುಳನೇ ಆಗುತ್ತೆ. ನಾವಿಲ್ಲಿ ತುಂಬ ಟೈಮಿಂದ ಇಡ್ತಿದ್ದೇವೆ, ಆದರೆ ಹೊರಗಿಟ್ಟರೂ ಹಾಳಾಗೋದಿಲ್ಲ. ಇದರೊಳಗಿಟ್ಟರು ಯಾವುದೇ ತರಕಾರಿ ಇಟ್ಟರೂ ಹಾಳಾಗೋದಿಲ್ಲ, ಸೇಫ್ ಮಾತ್ರ. ಮತ್ತು ಯಾವುದೋ ಒಂದು ಪ್ರಾಣಿಗಳು ಬಂದು ಆ ಹಲ್ಲಿ ಅಥವಾ ಜಿರಳೆ ಬರತ್ತಂತ ಇದು ಇದು ಸೇಫ್ ಆಗಿರುತ್ತೆ. ಅದರಿಂದ ನೋಡಿ ಹೇಗಿದೆ ನೋಡಿ.
ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ಇವತ್ತು ನಮ್ಮ ಮನೇಲಿ ದಾಲ್ ಮಾಡಿದ್ದಾರೆ, ಬಿಸಿ ಬಿಸಿ ದಾಲ್. ಚೆನ್ನಾಗಾಗುತ್ತೆ ಬೆಳ್ತಿಗೆ ಅಕ್ಕಿ ಅನ್ನದ ಜೊತೆಗೆ ದಾಲ್. ಇದ್ರ ಜೊತೆ ಸೈಡಿಗೆ ಏನಾದರೂ ಫ್ರೈ ಏನಾದರೂ ಇದ್ದರೆ ಮತ್ತೆ ಚೆನ್ನಾಗಾಗುತ್ತೆ ನೋಡಿ ದಾಲ್.
ನೋಡಿ ಫ್ರೆಂಡ್ಸ್, ನಾವು ದೋಣಿ ರೆಡಿ ಮಾಡಿತ್ತು, ಇಲ್ಲಿ ನೀರಲ್ಲಿ ಬಿಡೋಣ ಅಂತ. ನಾವು ಚಿಕ್ಕವರಿದ್ದಾಗ ಈ ಆಟ ಆಡ್ತಿತ್ತು, ಹಾಗಾಗಿ ಇವತ್ತು ನೋಡುವ ಅಂತೇಳಿ ತಗೊಂಡು ಬಂದಿತ್ತು ದೋಣಿನ. ಈಗ ನೀರಲ್ಲಿ ಬಿಡ್ತೀವಿ, ಈಗ ಬಿಡ್ತಾರೆ ದೋಣಿನ. ನೋಡಿ, ಇದರಲ್ಲಿ ಸ್ಪರ್ಧೆ ನಾವು ಮಾಡ್ತಾ ಇತ್ತಾಗ್ಲಿಕ್ಕೆ, ಯಾರು ದೋಣಿ ಫಸ್ಟ್ ಹೋಗುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ನೋಡಿ ದೋಣಿ. ಒಂದು ದೋಣಿ ಮಲ್ಕೊಳ್ತು ನೋಡಿ, ಇನ್ನೊಂದು ಬರ್ತಾ ಇದೆ. ಅದರಲ್ಲಿ ಫ್ಲ್ಯಾಗ್ ನೋಡಿ ಮತ್ತೆ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ನೋಡಿ.
ನಂದೆ ನಂದೆ ನಾನು
ಯಾರ್ದು ಫಸ್ಟ್ ಹೋಗುತ್ತೆ ಅಂತ ನಾವು ಆಗ ಮಾಡ್ತಾ ಇತ್ತು ಸಣ್ಣವರಿರುವಾಗ. ನೋಡಿ ಎಷ್ಟು ಸ್ಪೀಡ್ ಹೋಗ್ತಾ ಇತ್ತು ನೋಡಿ. ಓ ಸ್ಪೀಡ್ ಹೋಗತ್ತೆ ನೋಡಿ ನೋಡಿ ನೋಡಿ. ಒಂದು ಮಲ್ಕೊಳ್ತು ನೋಡಿ, ಹೋಗ್ತಾ ಇತ್ತು ನೋಡಿ.
ಫ್ರೆಂಡ್ಸ್, ನಾಳೆ ನಾಗರ ಪಂಚಮಿ. ಹಾಗಾಗಿ ನಾಗರ ಪಂಚಮಿ ಅಂದರೆ ನಮಗೆ ಎಲ್ರಿಗೂ ದೊಡ್ಡ ಹಬ್ಬ. ಸೊ ನಾಗನಿಗೆ ತನು ಹಾಕಲಿಕ್ಕೆ ಎಲ್ಲ ತನುವಿನ ಸಾಮಾನು ರೆಡಿ ಮಾಡ್ಕೊಂಡಿದ್ದೇವೆ. ನಮ್ಮ ಮನೆ ಹತ್ರನೇ ಒಟ್ಟು ಆರು ನಾಗದೇವರ ಬನ ಇದೆ. ಸೊ ಹಾಗಾಗಿ ನಾವು ಪ್ರತಿ ವರ್ಷ ಆರು ನಾಗದೇವ್ರ ಬನಕ್ಕೆ ತನುವನ್ನು ಹಾಕ್ತೇವೆ. ಸೊ ನೋಡಿ, ಹೂವಿನ ರೇಟೆಲ್ಲ ಜಾಸ್ತಿ ಆಗಿದೆ. ಹೂವು ಮಾರಿಗೆ ನೂರಿಪ್ಪತ್ತು ರೂಪಾಯಿ ಆಗಿದೆ. ಹಾಗೆಯೇ ಬಾಳೆಹಣ್ಣು ಸಹ ಕೆ ಜಿಗೆ ಎಂಬತ್ತಂತೆ ಅಲ್ವಾ?
ಹಾಂ, ಎಂಬತ್ತಾಗಿದೆ ಅಂತೆ ಬೊಂಡ ರೇಟ್ ಎಲ್ಲ. ಅಂದರೆ ಈ ನಾಗರ ಪಂಚಮಿ ಟೈಮಲ್ಲಿ ಎಲ್ಲ ರೇಟ್ ಜಾಸ್ತಿ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಅವರಿಗೆ ಅದೊಂದು ದುಡ್ಡು ಮಾಡ್ಲಿಕ್ಕೊಂದು ಟೈಮ್ ಅಲ್ವಾ, ಹಾಗಾಗಿ ಜಾಸ್ತಿ ಮಾಡ್ತಾರೆ. ಎಷ್ಟು ದುಡ್ಡು ಹೇಳಿದ್ರು ತೊಗೊಂಡು ಹೋಗ್ತಾರೆ ಅಂತ ಗೊತ್ತಿರುತ್ತಲ್ಲ, ಅದಕ್ಕೋಸ್ಕರ. ನಾಗರ ಪಂಚಮಿ ಹಿಂದಿನ ದಿನ ನಾವು ನಾನ್ ವೆಜ್ ಏನೂ ಮಾಡೋದಿಲ್ಲ, ವೆಜ್ ಮಾತ್ರ ಮಾಡ್ತೇವೆ. ಯಾಕೆಂದರೆ ನೆಕ್ಸ್ಟ್ ದಿನ ತನು ಹಾಕಬೇಕಲ್ಲ, ಹಾಗಾಗಿ ನಾಗದೇವರಿಗೆ ಎಷ್ಟು ಶುದ್ಧವಾಗಿದ್ದರೂ ಸಾಕಾಗೋದಿಲ್ಲ. ಸೊ ತನು ಸಾಮಾನು ಏನೆಲ್ಲ ನಾವು ರೆಡಿ ಮಾಡ್ಕೊಂಡಿದ್ದೇವೆ ಅಂತ ಈಗ ಅಮ್ಮ ತೋರಿಸ್ತಾರೆ ನೋಡಿ. ಬೊಂಡ, ತೆಂಗಿನಕಾಯಿ, ಬೆಳ್ತಿಗೆ ಅಕ್ಕಿ, ಬಾಳೆಹಣ್ಣು, ಹೂವೆಲ್ಲ ಆಚೆಗಿದೆ, ಅದನ್ನೆಲ್ಲ ನಾಳೆ ಎಲ್ಲ ಪಾಲ್ ಮಾಡಿ ಹಾಕಬೇಕು. ಸೊ ಅದ್ರ ಜೊತೆಗೆ ತನುವಿನ ಸಾಮಾನು ನೋಡಿ, ಇದೆಲ್ಲ ತನುವಿನ ಸಾಮಾನು ಅಂತಲೇ ಎಕ್ಸ್ಟ್ರಾ ಕೊಡ್ತಾರೆ ಅಲ್ಲಿ ಅಂಗಡಿಯಲ್ಲಿ. ತನುವಿನ ಸಾಮಾನು ನೋಡಿ, ವೀಳ್ಯದೆಲೆ, ಸೊ ಹಾಗೆಯೇ ಇದು ಲವಂಚ, ಕರ್ಪೂರ, ಎಣ್ಣೆ, ಊದುಬತ್ತಿ, ಅರಿಶಿನ, ಕುಂಕುಮ ಎಲ್ಲ ಏನು ತನುವಿನ ಸಾಮಾನು. ಇದಿಷ್ಟು ತನುವಿನ ಸಾಮಾನಿದೆ. ಸೊ ಇದೆಲ್ಲ ಒಂದು ನಾಗದೇವ್ರಿಗೆ ತನು ಹಾಕಲಿಕ್ಕೆ ಇಷ್ಟು ಸಾಮಾನು ಬೇಕೇ ಬೇಕು. ಸೊ ಇಲ್ಲಿ ಆರು ಕಡೆ ತನು ಹಾಕ್ಲಿಕ್ಕೆ ನಾವೀಗ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ ನೋಡಿ. ಸೊ ನಾಳೆ ಬೆಳಗ್ಗೆ ಈಗ ಎಲ್ಲ ಕಡೆ ತನು ಹಾಕಲಿಕ್ಕೆ ಹೋಗೋದೇ ಒಂದು ಖುಷಿ ನಮಗೆ. ನೋಡಿ, ಎಲ್ಲ ಚಂದ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ ಅಮ್ಮ. ಸೊ ನೀವೆಲ್ಲರೂ ಸಹ ಎಲ್ಲೆಲ್ಲಿಗೆ ತನು ಹಾಕ್ಲಿಕ್ಕೆ ಹೋಗ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ನೋಡುವ.
ಮಲ್ಲಿಗೆ ಸಂಪಿಗೆ ಮಲ್ಲಿಗೆ ಸಂಪಿಗೆ ತೆರೆದರೋಗಿನ ನೀ ನನಗೆ ಒಣಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಫ್ರೆಂಡ್ಸ್, ನಮ್ಮನೆ ಪುಟ್ಟಿ ನೋಡಿ ಹೇಗೆ ಹಾಡ್ತಾ ಹಾಡ್ತಾ ಮಲ್ಕೊಳ್ತಾಳೆ ನೋಡಿ.
ಓಕೆನಾ ಫ್ರೆಂಡ್ಸ್, ಚೆನ್ನಾಗಿದೆ.
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you friends.